Shantinagar ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಎನ್ಎ ಹ್ಯಾರಿಸ್ ರವರ ತಂದೆ ಎನ್ ಎ ಮೊಹಮದ್ ರವರ ಜನ್ಮದಿನ ಆಚರಣೆ ನಡೆಯಿತು. ನನ್ನ ತತ್ವ ಮನುಷ್ಯತ್ವ ಮಾನವೀಯತೆಯ ಹಬ್ಬವಾಗಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಆಸ್ಟಿನ್ ಟೌನ್ನಲ್ಲಿರುವ ನಂದನ್ ಫುಟ್ಬಾಲ್ ಗ್ರೌಂಡ್ನಲ್ಲಿ ನಡೆದ ಹುಟ್ಟುಹಬ್ಬ ಸಂಭ್ರಮಕ್ಕೆ ಅಪಾರ ಅಭಿಮಾನಿಗಳು, ಸ್ನೇಹಿತರು, ಪ್ರೀತಿಪಾತ್ರರು, ಬಂಧು ಮಿತ್ರರು, ಎಲ್ಲ ಧರ್ಮದ ಧರ್ಮಗುರುಗಳು, ರಾಜಕೀಯ ಮುಖಂಡರುಗಳು, ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರುಗಳು, ದೊಮ್ಮಲೂರು ಬ್ಲಾಕ್ ಕಾಂಗ್ರೆಸ್ ಮೈನಾರಿಟಿ ಅಧ್ಯಕ್ಷರಾದ ಜೋಗುಪಾಳ್ಯ ರವಿ, ನಂದಕುಮಾರ್, ಎಂಪಿ ಮುನಿರಾಜು, ಶಿವಕುಮಾರ್, ಮಂಜು, ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಬ್ಲಾಕ್ ಅಧ್ಯಕ್ಷರುಗಳು, ಮಹಿಳಾ ಮುಖಂಡರು, ಎನ್ಎ ಹ್ಯಾರಿಸ್ ರವರ ತಾಯಿ ಸುರಯ್ಯ ಹೆಸರಿನಲ್ಲಿ ನೂತನವಾಗಿ ಪ್ರಾರಂಭಿಸಿರುವ ಮಹಿಳಾ ಸಂಘದ ಪದಾಧಿಕಾರಿಗಳು, ನೂರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಎನ್ಎ ಮೊಹಮ್ಮದ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಕ್ಷೇತ್ರದ ಸಾರ್ವಜನಿಕರಿಗೆ ಉಚಿತ ನೇತ್ರ ತಪಾಸಣಾ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ, ಹಿರಿಯ ನಾಗರಿಕರ ಪಿಂಚಣಿ ಸೌಲಭ್ಯ, ವಿಧವಾ ವೇತನ ಸೌಲಭ್ಯ ಪಡೆಯಲು ನೋಂದಣಿ ಮಾಡಲಾಯಿತು. ವಿಶೇಷವಾಗಿ ಕ್ಷೇತ್ರದ ಶಾಲಾ ಮಕ್ಕಳಿಗೆ ಪ್ರತಿ ಶಾಲೆಯಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯರಾಗಿ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಉಚಿತ ಬೈಸಿಕಲ್ಗಳನ್ನು ವಿತರಿಸಲಾಯಿತು. ಒಟ್ಟಾರೆಯಾಗಿ ಹಿರಿಯ ನಾಗರಿಕರಾದ ಎನ್ಎ ಮೊಹಮ್ಮದ್ ರವರ ಹುಟ್ಟುಹಬ್ಬ ಆಚರಣೆಯನ್ನು ವಿನೂತನ, ವಿಶೇಷವಾಗಿ, ಅರ್ಥಪೂರ್ಣವಾಗಿ ಆಚರಿಸಿ ಗೌರವ ಸಮರ್ಪಿಸಲಾಯಿತು.
ಮಾತಾಡಬೇಕು, ಒಳ್ಳೆಯದನ್ನೇ, ಆದಷ್ಟು ಒಳ್ಳೆಯದನ್ನೇ ಮಾಡುವಂತ ಪ್ರಯತ್ನ ಪ್ರತಿಯೊಬ್ಬರು ಮಾಡಬೇಕು. ಆದ್ರೆ ಇಚ್ಚಿ- ಇತ್ತೀಚಿನ ದಿನದಲ್ಲಿ ಮುಂದೆ ಒಂಥರ ಇರ್ತಾರೆ, ಹಿಂದೆ ಇನ್ನೊಂಥರ ಇರ್ತಾರೆ. ನಮ್ಮಲ್ಲೇ ನಾವು ನೋಡ್ಲಿಕ್ಕೆ ನಮಗ್ ಸಿಗ್ತಾರಂತ ಅವ್ರು. ಮುಂದೆ ನಗ್ನಗ್ತಾ ಚೆನ್ನಾಗಿರ್ತಾರೆ, ಬಹಳ ಹೊಗಳಿ ಮಾತಾಡ್ತಾರೆ, ಆದ್ರೆ ಹಿಂದೆ ಬೇರೆ ತರ ಮಾತಾಡ್ತಾರೆ. ಇದು ಮಾನವೀಯತೆಯ ಒಂದು ಮನುಷ್ಯನ ಕ್ವಾಲಿಟಿ ಅಲ್ಲ ಅದು ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಹಿಪೋಕ್ರಸಿ ಹಿಪೋಕ್ರಸಿಯನ್ನ ನಾವು ಯಾರು ಒಪ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಸೊ ಹಾಗಾಗಿ ನಾವು ಏನಿದೀವಿ, ಹೇಗಿದೀವಿ ಅನ್ನೋದನ್ನ ಮುಂದೆ ಇಡುವಂತವ್ರು ಆಗ್ಬೇಕು ನಾವು. ಹಾಗಾಗಿ ಬಂಧುಗಳೇ, ಅವಕಾಶ ನಮಗೆಲ್ರಿಗೂ ಕೊಡುವಂಥದ್ದು ಭಗವಂತ. ಮನುಷ್ಯ ಅವಕಾಶ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ನನಗೇನಾದ್ರೂ ಅವಕಾಶ ಕೊಟ್ಟಿದ್ರೆ ಅದು ಭಗವಂತ. ಇವತ್ತು ನನಗೆ ಇಷ್ಟು ಒಂದು ಒಳ್ಳೆ ತಂದೆಯನ್ನ ಕೊಟ್ಟಿರುವಂಥದ್ದು ಭಗವಂತ. ಆ ಭಗವಂತನಿಗೆ ಕೃತಜ್ಞತೆಗಳನ್ನ ಹೇಳ್ತಾ, ನನ್ನ ತಂದೆಗೋಸ್ಕರ, ಅವರ ಆಯುಸ್ಸಿಗೋಸ್ಕರ, ಅವರ ಆರೋಗ್ಯಕ್ಕೋಸ್ಕರ ತಮ್ಮೆಲ್ಲರ ಪ್ರಾರ್ಥನೆ ಇರಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಈಗಾಗಲೇ ನನ್ನ ತಾಯಿಯನ್ನ ಕಳ್ಕೊಂಡು ತಂದೆಯವರು ಮಾತ್ರ ಇವತ್ತು ನಮ್ಮ ಜೊತೆಯಲ್ಲಿ ಇರುವಂತದ್ದು.
ಅಷ್ಟೆಲ್ಲ ಅದು ಆಘೋಷ ಮಾಡ್ತಿರ್ಲಿಲ್ಲ ಹಿಂದೆ. ನಾನು ಭದ್ರಾವತಿಯಲ್ಲಿ ಬಂದು ಮುನ್ಸಿಪಲ್ ಪ್ರೆಸಿಡೆಂಟ್ ಆದ ಮೇಲೆ ಅಲ್ಲಿರುವ ಜನರು ಬಿಡಲಿಲ್ಲ, ಅವರು ಫೋರ್ಸ್ ಆಗಿ ಮಾಡಿದರು. ಇಲ್ಲಿ ಬಂದ ಮೇಲೂ ಸ್ವಲ್ಪ ಮೆಂಬರ್ಸು, ಕಾರ್ಪೊರೇಟರ್ಗಳು ಅದು ಅದು ಮಾಡಲಿಕ್ಕೆ ಶುರು ಮಾಡಿದರು. ಅದಕ್ಕೆ ನಾವು ಮಾಡ್ತಾ ಇದ್ದೆ ಅಷ್ಟೇ. ಆದರೆ ಹ್ಯಾರಿಸಿಗೆ ಮಾನವೀಯತೆ, ಮನುಷ್ಯತ್ವ ಇದೆಲ್ಲ ಹೇಳ್ತಾ ಇದ್ದಲ್ಲ, ಇದು ನಮಗೆಲ್ಲ ಆ್ಯಕ್ಚುಲಿ ಈಗ ಲಾಸ್ ಆಗಿದೆ ಅಂತ ಹೇಳಿನೇ ಅವ್ರು ಹೇಳ್ತಾ ಇದೆ ಅಂತ ಕಾಣ್ತದೆ. ಯಾಕಂದರೆ ಮನುಷ್ಯ ಸೃಷ್ಟಿಯಲ್ಲಿ ಅದೆಲ್ಲ ಇತ್ತು. ಈಗ ಹಿಂದೂಗಳಾದರೆ ಶ್ರೀಕೃಷ್ಣ ಆಗಲಿ ಶ್ರೀರಾಮನವರಾಗಲಿ ಯಾರು ಯಾರನ್ನು ಬೇರೆ ಬೇರೆ ಮಾಡಿಲ್ಲ. ಎಲ್ಲ ಪ್ರಪಂಚದಲ್ಲಿರುವ ಮನುಷ್ಯರೆಲ್ಲ ಒಂದೊಂದೇ ಅವರು ಹೇಳಿಕೊಟ್ಟಿರೋದು. ಯೇಸು ಅಷ್ಟೇ, ಯೇಸುನು ಏನು ಕ್ರಿಶ್ಚಿಯನ್ಸ್ ಬೇರೆನೇ ಬೇರೆ ಮನುಷ್ಯರಿಗೆಲ್ಲ ಬೇರೆ ಅಂತ ಹೇಳಿಲ್ಲ. ಪ್ರಾಫೆಟ್ ಮೊಹಮ್ಮದ್ ಅದೇ ಹೇಳಿದ್ದಾರೆ. ಪ್ರಾಫೆಟ್ ಮೊಹಮ್ಮದ್ ಎಷ್ಟು ಮಟ್ಟಕ್ಕೆ ಹೇಳಿದೆ ಅಂತ ಹೇಳಿದ್ರೆ, ಮೆಕ್ಕಾದಲ್ಲಿ ಒನ್ ಟೈಮಲ್ಲಿ ಮದೀನಾದಲ್ಲಿ ಜ್ಯೂಸ್ ಇದ್ದರು. ಮುಸ್ಲಿಮ್ಸ್ಗೆ ಯಾವತ್ತೂ ಅವರ ಎನಿಮೀಸ್ದಲ್ಲಿ ಲೆಕ್ಕ. ಅವರು ಬಂದು ಹೇಳಿದ್ರು, ನಮಗೆ ಪ್ರೇ ಮಾಡಲಿಕ್ಕೆ ಜಾಗ ಇಲ್ಲ ಅಂತ, ನಮ್ಮ ಮಸ್ಜಿದೊಳಗೆ ಮಾಡ್ಕೊಳ್ಳಿ, ನಮ್ಮ ಟೈಮ್ ಮಾಡಿಬಿಟ್ಟು ನಿಮಗೆ ಬಿಟ್ಕೊಡ್ತೇನೆ ಅಂತ ಹೇಳಿದೆ. ಅದು ಪ್ರಾಫೆಟ್ ಮೊಹಮ್ಮದ್. ಈಗ ಏನಾಗಿದೆ ಗೊತ್ತಾ, ಶ್ರೀಕೃಷ್ಣ ಹೇಳೋದು ಹೇಳಲ್ಲ, ಶ್ರೀರಾಮ ಹೇಳೋದು ಹೇಳಲ್ಲ, ಯೇಸು ಹೇಳೋದು ಹೇಳಲ್ಲ, ಮೊಹಮ್ಮದ್ ಹೇಳೋದು ಹೇಳಲ್ಲ. ಅವನು ಹಿಂದೂ, ಇವನ್ ಮುಂದು, ಅವನು ಮುಸ್ಲಿಮು, ಇವನ್ ಕ್ರಿಶ್ಚಿಯನ್, ಇದಾಗೋಗಿದೆ. ಇದು ಮನುಷ್ಯತ್ವ ಅಲ್ಲ. ನಾವು ಮನುಷ್ಯರಾಗಬೇಕು. ಯಾರು ಬ್ಲಡ್ ನೋಡಿ, ಒಬ್ಬ ಆಕ್ಸಿಡೆಂಟ್ ಆಗಲಿ, ಒಬ್ಬ ಹಿಂದೂ, ಒಬ್ಬ ಮುಸ್ಲಿಮ್ಸ್ ಬ್ಲಡ್ ಆಗ್ತದೆ, ಆ ಬದುಕೊಳ್ತಾನೆ. ಒಬ್ಬ ಮುಸ್ಲಿಂ ಆಗಿದ್ರೆ ಕ್ರಿಶ್ಚಿಯನ್ ಆಗಿ ಇನ್ನೊಬ್ಬರು ಬ್ಲಡ್ ಆಗಲಿ, ಯಾವ ಬ್ಲಡ್ಡಲ್ಲಿ ಭಾವವೇನೇ ಇಲ್ಲ. ಆವಾಗ ದೇವರು ಎಲ್ಲರಿಗೂ ಒಂದೇ ಥರ ಸೃಷ್ಟಿ ಮಾಡಿದೆ, ಡಿಫರೆಂಟ್ ಆಗಿ ಮಾಡಲೇ ಇಲ್ಲ ಯಾರಿಗೂ. ಹಿಂದೂ ಮುಸ್ಲಿಂ ಮಾಡಿಲ್ಲ, ಬಡತನ ಸೌಕಾರ ಮಾಡಿಲ್ಲ. ಕೆಲವರು ಕೆಲಸದಲ್ಲಿ ಬಡತನ ಆಗೋಗ್ತದೆ, ಕೆಲವರು ಕೆಲಸದಲ್ಲಿ ಸೌಕಾರಗಳಾಗ್ತದೆ ಅಷ್ಟೇ ಅಲ್ಲ, ಅದರಲ್ಲಿ ಡಿಫರೆನ್ಸ್ ಏನೂ ಇಲ್ಲ. ಅದೇ ಈ ಮಾನವಿಕತೆ ಈಗ ಹೇಳ್ತಾ ಇರೋದು ತುಂಬ ಕಮ್ಮಿ ಆಗೋಯ್ತು. ಈಗ ಅವನು ಹಿಂದೂ, ಇವನ್ ಮುಸ್ಲಿಮು, ಅವನು ಕ್ರಿಶ್ಚಿಯನ್, ಆ ಆ ಆ ಮಹತ್ವ ಇರಬಾರ್ದು. ನಾವು ಮನುಷ್ಯರು, ಯಾರು ಯಾರಿಗೂ ಏನೂ ಮಾಡೋದಿಲ್ಲ. ಒಬ್ಬರು ನಾವು ಹೇಳ್ದಂಗೆ ಒಬ್ಬ ಹಿಂದೂ ಹಿಂದೂಗ ಏನೋ ಮಾಡಿಕೊಡಲ್ಲ, ಮುಸ್ಲಿಂ ಮುಸ್ಲಿಂ ಮಾಡೋಲ್ಲ, ಕ್ರಿಶ್ಚಿಯನ್ ಮಾಡೋಲ್ಲ. ಕೆಲವು ಲೀಡರ್ಗಳಾದ ಲೀಡರ್ ಆದ ಮೇಲೆ ಅವರು ಸ್ವಲ್ಪ ಒಳ್ಳೇದು ಮಾಡ್ತಾರೆ ಮನುಷ್ಯರಿಗೆಲ್ಲ ಸೇರಿಸಿ. ಈಗ ನನಗೆ ನನ್ನ ಲೈಫಲ್ಲಿ ನಾನು ಭದ್ರಾವತಿಯಲ್ಲಿ ಮುನ್ಸಿಪಲ್ ಪ್ರೆಸಿಡೆಂಟ್ ಆಗೋ ಟೈಮಲ್ಲಿ ನಾವೊಂದು ನಾಲ್ಕು ಐದು ಪರ್ಸೆಂಟ್ ಇದ್ರದ್ದು. ನಾನು ಎಲೆಕ್ಷನ್ಲಿ ವಿನ್ ಆದೆ, ಮುನ್ಸಿಪಲ್ ಪ್ರೆಸಿಡೆಂಟ್ ಆದೆ. ಆವಾಗಲೂ ಹ್ಯಾರಿಸ್ ಸಣ್ಣ ಹುಡುಗ, ಆರು ವಯಸ್ಸು. ಅವನು ಹುಟ್ಟೋ ಟೈಮಲ್ಲಿ ಭದ್ರಾವತಿಯಲ್ಲೇ ನಾವಿದೆ. ಆ ಟೈಮಲ್ಲಿ ಐ ಆರು ವಯಸ್ಸಿಲ್ಲ, ಆರು ವಯಸ್ಸು ಇಲ್ಲಿ ಬೆಂಗಳೂರು ಬರುವಾಗ ಅವನಿಗೆ ಆರು ವಯಸ್ಸು. ಅವನು ಹುಟ್ಟಿರೋದಲ್ಲಿ ಭದ್ರಾವತಿಯಲ್ಲಿ ಹುಟ್ಟಿರೋದು. ಆವಾಗಲೂ ಜೊತೆಯಲ್ಲಿ ಜನ ಸೇರ್ಕೊಂಡಾಗ ಎಲೆಕ್ಷನ್ ನಿಂತ್ಕೊಂಡ್ರೆ ಅವನು ಜಿಂದಾಬಾದಲ್ಲಿ ಹಾಕೊಂಡು ತಿರುಗ್ತಾ ಇತ್ತು. ಅವಾಗ ನನ್ನ ಅನಿಸಿದೆ ಪೊಲಿಟಿಕಲ್ ಸ್ಮೆಲ್ ಇದೆ, ಆ ಆ ಥರ ಬರ್ಬೋದು ಅಂತೇಳಿ. ಅವಾಗ ನಾವು ಹೇಳೋದು ಯಾವತ್ತು ನಮ್ಮಲ್ಲಿ ನನಗೆ ಇಷ್ಟು ವಯಸ್ಸಾಗೇನು ನನಗೆ ಮುಸ್ಲಿಂ ಫ್ರೆಂಡ್ಸ್ ಇದೆ, ಕ್ರಿಶ್ಚಿಯನ್ ಫ್ರೆಂಡ್ಸ್ ಇದೆ, ಹಿಂದೂ ಫ್ರೆಂಡ್ಸ್ ಇದೆ, ಏನು ಡಿಫರೆನ್ಸೇ ಇಲ್ಲ. ನಾನು ಯಾವತ್ತು ಯಾರಿಗೂ ಹೇಳಲಿಕ್ಕೆ ಆಗೋಲ್ಲ ನನಗೆ ನಾನು ಡಿಫರೆನ್ಸ್ ಮಾಡ್ತೇನೆ ಅಂತೇಳಿ.
ಆ ಒಂದು ಡಿಸಿಷನ್, ಈ ಪ್ರೀತಿ ವಿಶ್ವಾಸ, ಈ ಪ್ರೀತಿ ವಿಶ್ವಾಸ ನಮಗೆ ಕೊಟ್ಟಿರೋದು ಈ ಜನ ನಿಮ್ಮ ನನ್ನ ತಂದೆ ಮೇಲೆ ಇಟ್ಟಿರೋ ಪ್ರೀತಿಯನ್ನ ಉಳಿಸ್ಕೊಳ್ಳೋದು ಹೆಂಗೆ ಅಂತ ನಮ್ಗೆ ಕೆಲವು ಟೈಮ್ ಅನ್ಸುತ್ತೆ.
It's an amazing program that's been done here today on humanity by my dear brother and our M L A.
ಹಂಗೆ ಆ ಕಡೆಯಿಂದ ಬಂದ್ಬಿಡ್ತಿದೆ.
And I keep coming quite often, even for his birthday, and these kind of programs happen quite often. I think for any country to be developed, it's not just important to build infrastructure and roads and bridges. We need developed citizens. That is human resource. And no better way to develop our de- uh, human resource with these kind of programs for education, healthcare. It's an amazing initiative, and I'm sure it, you know, this will have great impact to our society. Talking about my dad and my brother, you know, God's gifted me with two very important things. Very proud to say that I'm N A Mohammed's son and N A Harris's brother.
Sir, ಇವತ್ತು ನಾವು ಯಾವಾಗಲೂ ಒಂದು ಹಬ್ಬದ ವಾತಾವರಣ ನಮ್ಮ ಸಾಹೇಬರು ಯಾವ್ದಾನ ಒಂದು ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ. ಆ, ಈ ಡಿಸೆಂಬರಲ್ಲಿ ಬಂದರೆ ಫುಲ್ಲು ಜನವರಿ ಗಂಟ ಬಂದ್ಬಿಟ್ಟು ನಮ್ಮದು ಒಂದು ಫೆಸ್ಟಿವಲ್ ಆಫ್ ಹ್ಯುಮ್ಯಾನಿಟಿ, ಮಾನವೀಯತೆ ಹಬ್ಬ ಅಂತ ಮಾಡ್ತಾರೆ. ಆ, ಅದು ಎಷ್ಟೋ ಜನ ಬಂದ್ಬಿಟ್ಟು ಫಲಾನುಭವಿಗಳು ಅದನ್ನು ಬೆನಿಫಿಟ್ ತಗೊಳ್ತಾ ಇದ್ದಾರೆ. ಇವತ್ತು ಎಲ್ಲಿ ಯಾವ ಕ್ಷೇತ್ರದಲ್ಲಿ ಈ ಥರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇಲ್ಲ. ತಮ್ಮ ಮನೇಲಿ ಏನೇ ಒಂದು ಕಾರ್ಯಕ್ರಮ ಒಂದು ಆ, ಒಳ್ಳೇದು ಕೆಟ್ಟದಾದ್ರೇನು ನಮ್ಮ ಸಾಹೇಬ್ರು ಏನಂದ್ರೆ ನಮ್ಮ ಜನದ ಹತ್ರ, ನಮ್ಮ ಶಾಂತಿನಗರ ಕಾನ್ಸ್ಟಿಟ್ಯೂನ್ಸಿ ಜನಗಳ ಹತ್ರ ಬಂದ್ಬಿಟ್ಟು ಹಂಚ್ಕೊಳ್ಬೇಕಂತ ಬಂದ್ಬಿಟ್ಟು ಯಾವಾಗಲೂ ಇಷ್ಟಪಡ್ತಾರೆ. ಅದೇ ಫಂಕ್ಷನ್ ಇವತ್ತೆಲ್ಲ ಒಂದು ಸಾವಿರಾರು ಜನ ವಿಟ್ನೆಸ್ ಆಗಿದ್ದಾರೆ. ಇವತ್ತು ನೋಡಿ, ಡೆಂಟಲ್ ಆಗಲಿ, ಫಿಸಿಯೋ ಫಿಸಿಯೋ ಆಗಲಿ, ಬೇರೆ ಅದರ್ ಸೈಕಲ್ಸು ಪರ್ಸೆಂಟೇಜ್ ಎಲ್ಲ ಬಂದ್ಬಿಟ್ಟು ಒಳ್ಳೆ ಪರ್ಸೆಂಟೇಜ್ ಸೈಕಲ್ ಕೊಟ್ಟಿದ್ದಾರೆ. ಆ, ಇನ್ನು ಆ, ಬ- ತುಂಬ ಫೆಸಿಲಿಟೀಸ್ ಬಂದ್ಬಿಟ್ಟು ನಮ್ಮ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರಿದ್ದಾರೆ, ಲೀಡರ್ಸ್ಗಳಿದ್ದಾರೆ. ಓಕೆ, ತುಂಬ ಸಂತೋಷ ಆಗುತ್ತೆ ಈ ದಿವಸ ನೋಡೋದಕ್ಕೆ. ಇದೇ ಥರ ದೇವರು ಇವತ್ತು ನಮ್ಮ ಸಾಹೇಬರು ಫಾದರ್ಗೆ ಇವತ್ತು ಬರ್ಡೇ, ಅವರಿಗೆ ದೇವರು ಇನ್ನೂ ಒಳ್ಳೆ ಆಯುಸ್ಸು ಆರೋಗ್ಯ ಕೊಡಲಿ. ಅವರಿನ್ನೂ ಈ ಥರ ಒಂದು ಒಳ್ಳೆ ಮಕ್ಕಳನ್ನ ಅವರು ಬೆಳೆಸಿ ನಮ್ಮ ಸೊಸೈಟಿಗೆ ಕೊಟ್ಟಿದ್ದು ನಮ್ಮ ಖಂಡಿತ ಅದೃಷ್ಟ. ಇದೇ ಥರ ನಾವು ಒಂದೊಂದು ಕಾರ್ಯಕ್ರಮಗಳು ಬಂದ್ಬಿಟ್ಟು ಅವರು ಫ್ಯಾಮ್ಲಿ ಚೆನ್ನಾಗಿರಲಿ, ನಮಗೂ ಅಂಥರ ಒಂದು ಒಳ್ಳೆ ಲೀಡರ್ ಸಿಕ್ಕಿದ್ದು ನಮ್ಮ ಅದೃಷ್ಟ. Thank you. ನಾನು ರವಿ ಜೋಗುಪಳ್ಯ, Congress leader and minority block president. ನಮ್ಮ ಅಣ್ಣ ಬ್ಲಾಕ್ ಪ್ರೆಸಿಡೆಂಟು ಮುನ್ರಾಜನ ಜೊತೆಲಿ ಇದ್ದೀರಿ. Thank you, ಧನ್ಯವಾದಗಳು.
ನಮ್ಮ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸತತ ಹದಿನೆಂಟು ವರ್ಷಗಳ ಹಿಂದೆ ಸತತವಾಗಿ ನಮ್ಮ ಮಾನವೀಯತೆ ಹಬ್ಬವನ್ನು ಹುಟ್ಟು ಹಬ್ಬದ ಮಾಡೋದು ಬೇಡ, ಹುಟ್ಟು ಹಬ್ಬ ಹುಟ್ಟು ಆಕಸ್ಮಿಕ, ಬದುಕು ಅನಿವಾರ್ಯ, ಸಾವು ಖಚಿತ. ಆ ವಿಚಾರದಲ್ಲಿ ಮಾನವೀಯತೆ ಹಬ್ಬದಲ್ಲಿ ವಿಶೇಷವಾಗಿ ನನ್ನ ಹುಟ್ಟುಹಬ್ಬವನ್ನು ಸಾರ್ವಜನಿಕರಿಗೆ, ಬಡವರಿಗೆ, ಅಂಗವಿಕಲರಿಗೆ, ವೃದ್ಧಾಪ್ಯ ವೃದ್ಧರಿಗೆ, ಸ್ಕೂಲ್ ಮಕ್ಕಳಿಗೆ, ವಿಧವೆಯರಿಗೆ ಮತ್ತು ಬಿ ಪಿ ಎಲ್ ಕಾರ್ಡ್ಗಳು ಯಾರಿಗೆ ಇವತ್ತು ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳ ಕಾರ್ಯಕ್ರಮ ಕೊಟ್ಟಿದೆ, ಅದು ಸ ಬಡವರಿಗೆ ತಲುಪಬೇಕು. ಆ ಕಾರ್ಯಕ್ರಮ ಮನೆ ಮನೆಗೆ ಹೋಗಬೇಕು. ಆ ಸಮಸ್ಯೆ ಭಾಳಷ್ಟು ತೊಂದರೆ ಆಗುತ್ತೆ. ಆ ಕಾರಣದಿಂದ ನಂದನ್ ಗ್ರೌಂಡಲ್ಲಿ ಒಂದು ವೇದಿಕೆ ನಿರ್ಮಾಣ ಮಾಡಿ ಅದರ ಮುಖಾಂತರ ಇವತ್ತು ಒಂದು ಹುಟ್ಟುಹಬ್ಬದ ಆಚರಣೆಯ ಮುಖಾಂತರ ನಮ್ಮ ನೆಚ್ಚಿನ ಶಾಸಕರ ತಂದೆಯವರಾದಂಥ ಮೊಹಮ್ಮದ್ ಅವರ ಹುಟ್ಟುಹಬ್ಬ ಆಚರಣೆ ವಿನೂತನವಾಗಿ ಒಂದು ಅದ್ಭುತವಾಗಿ ಆಚರಣೆ ಮಾಡಿ ಅದು ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಮೊಹಮ್ಮದ್ ಅವರ ಹುಟ್ಟುಹಬ್ಬಕ್ಕೆ ಸಮಸ್ತ ಶಾಂತಿನಗರ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಶುಭಾಶಯಗಳನ್ನ ಈ ಮೂಲಕ ಇಚ್ಛೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಹೌದು, ಇವತ್ತು ಏನು ಇವತ್ತು ಬಡ ವಿದ್ಯಾರ್ಥಿಗಳು ಅವರು ವಿದ್ಯಾಭ್ಯಾಸ ಮಾಡುವಾಗ ಸಾಕಷ್ಟು ಅಂಕಗಳನ್ನ ಪಡೆದಿದ್ದಾರೆ. ಅಂಥವ್ರಿಗೆ ಉತ್ತೇಜನ ಕೊಡಲಿಕ್ಕೋಸ್ಕರ ಸುಮಾರು ಇನ್ನೂರು ಸೈಕಲ್ಗಳನ್ನ ಉಚಿತವಾಗಿ ನಮ್ಮ ನಲ್ಪಾಡ್ ಕಂಪ್ ನಲ್ಪಾಡ್ ಅವರ ಏನು ಒಂದು ಟ್ರಸ್ಟ್ ಇದೆ ಅದರ ಮುಖಾಂತರ ಇವತ್ತು ವಿತರಣೆ ಮಾಡಿದ್ದಾರೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದಲ್ಲಿ ಜನಪ್ರಿಯ ಶಾಸಕರು ಹಮ್ಮಿಕೊಂಡು ಸಾರ್ವಜನಿಕರ ಮತ್ತು ಮತದಾರರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ ಅಂತ ಹೇಳಿ ಇಚ್ಛೆ ಪಡ್ತಾರೆ.